ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ನನ್ನ ವಿಡಿಯೋ ನಮ್ಮ ಈ thumbnail ಹೇಗೆ ಮಾಡುವುದು, ಹೇಗೆ thumbnail ರಚಿಸುವುದು, ಅದೇ ರೀತಿ ಯಾವ ರೀತಿ ವೈರಲ್ thumbnail ಮಾಡುವುದೆಲ್ಲ ನನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳಲಿದ್ದೇನೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಯಾವ ಆ್ಯಪ್ ಬಳಸಬೇಕು, ಯಾವ ರೀತಿ ಈ ವ್ಯೂವರ್ಸ್ಗಳಿಗೆ ಅಟ್ರಾಕ್ಟಿವ್ ಆಗಿ ಕಾಣುವ ಹಾಗೆ thumbnail ರಚಿಸಬೇಕು, ಆ ಥಂಬ್ನೇಲ್ಗಳಿಂದ ಯಾವುದೆಲ್ಲ ಬೆನಿಫಿಟ್ ಇದೆ, ನಮಗೆಷ್ಟು ಲಾಭ ಇದೆ, ಅದರಿಂದ ಯೂಟ್ಯೂಬ್ ಹೇಗೆ ಅದನ್ನು ವೈರಲ್ ಮಾಡ್ತದೆ, ಇಂತಹ ವಿಚಾರವಾಗಿ ನಿಮ್ಮೊಂದಿಗೆ ನಾನಿವತ್ತು ಮಾತಾಡ್ತಾ ಇದ್ದೇನೆ ಫ್ರೆಂಡ್ಸ್. ಅದೇ ರೀತಿ thumbnail ಯಾ ಹೇಗೆ ರಚಿಸುವುದು, ಅದಕ್ಕೆ ಯಾವ ಆ್ಯಪ್ ಅಗತ್ಯ ಇದೆ ಅಂದರೆ Pics art ಅಂತ ಒಂದು ಆ್ಯಪ್ ಉಂಟು. ಅದರಲ್ಲಿ Pics art ಆ್ಯಪ್ ಬಹುತೇಕ ಎಲ್ರಿಗೂ ಗೊತ್ತುಂಟು. ಆದರೂ ಕೂಡ ಅದರಲ್ಲಿ thumbnail ರಚಿಸುವುದು ಹೇಗೆ, ಯಾವ ರೀತಿ, ನಿಜವಾಗಿ ಅದು ಫೋಟೋ ಎಡಿಟ್ ಎಲ್ಲ ಮಾಡ್ತಾಯಿದ್ರು ಮೊದಲು, ಆದರೂ ಕೂಡ ಅದರಲ್ಲಿ ಅದ್ಭುತವಾಗಿ thumbnail ರಚಿಸಲಿಕ್ಕೆ ಆಗ್ತದೆ. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿವರಿಸಿಕೊಡ್ತೇನೆ ಫ್ರೆಂಡ್ಸ್. ಬನ್ನಿ ನಾವು ವಿಡಿಯೋಸು ಸ್ಟಾರ್ಟ್ ಮಾಡುವ. ಅದೇ ರೀತಿ ಸ್ಕ್ರೀನ್ ರೆಕಾರ್ಡ್ ಕೂಡ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವೀಗ ಈ ನನ್ನ ಮೊಬೈಲ್ ಸ್ಕ್ರೀನ್ ನೋಡ್ತಾ ಇದ್ದೀರಿ. ಈಗ ಸ್ಕ್ರೀನ್ ರೆಕಾರ್ಡು ಆನ್ ಇಟ್ಟಿದ್ದೇನೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ನಾವು ಈಗ ಡೈರೆಕ್ಟಾಗಿ ಮೊದಲಿಗೆ ಸ್ಟಾರ್ಟಿಂಗಿಗೆ ಪ್ಲೇಸ್ಟೋರ್ಗೆ ಹೋಗುವ. ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ Pics art ಅಂತ ಆಲ್ರೆಡಿ ನಾನು ಬರೆದಿಟ್ಟಿದ್ದೇನೆ ನೋಡಿ. Pics art ಅಂತ ಸರ್ಚ್ ಮಾಡಿದರೆ ಇಲ್ಲಿ Pics art ಬರ್ತದೆ. ಇದು ನನ್ನ ನನ್ನದರಲ್ಲಿ ಆಲ್ರೆಡಿ ಡೌನ್ಲೋಡ್ ಉಂಟು, ಅಪ್ಡೇಟ್ ಕೇಳ್ತಾ ಉಂಟು. ಓಕೆ, ನಾನು ಅಪ್ಡೇಟ್ ಈಗ ಮಾಡಲ್ಲ, ಅಂದರೆ ಈಗ ಸದ್ಯಕ್ಕೆ ಬೇಡ ಅಪ್ಡೇಟ್, ಮತ್ತು ಯಾವುದಾದ್ರೂ ಏನಾದರೂ ಚೇಂಜಸ್ ಆಗಿದ್ದರೆ ಮತ್ತೆ ಈಗ ನಿಮಗೆ ವಾಪಸ್ ತೋರಿಸ್ತೇನೆ. ನೀವು ಇಲ್ಲಿ ಇನ್ಸ್ಟಾಲ್ ಅಂತ ಬರ್ತದಲ್ಲ, ಅದರಲ್ಲಿ ಇನ್ಸ್ಟಾಲ್ ಕೊಟ್ಟು ಇನ್ಸ್ಟಾಲ್ ಮಾಡಿ. ಅಪ್ಡೇಟ್ ಯಾಕೆ ಮಾಡಲ್ಲ ಅಂತ ಬಲಿ ಕೇಳ್ತೇನೆ, ವೀಡಿಯೋದ ಕೊನೆಗೆ ಹೇಳ್ತೇನೆ ನಾನು, ಆಯಿತಾ? ನೀವು ತೊಂದರೆ ಇಲ್ಲ ಅಪ್ಡೇಟ್ ಮಾಡಿದರೂ ಕೂಡ. ಅದೇ ರೀತಿ ಪ್ಲೇಸ್ಟೋರ್ ಮೂಲಕ ಡೌನ್ಲೋಡ್ ಮಾಡಿ ಆದಮೇಲೆ ವಾಪಸ್ ನಾನು ಕಟ್ ಮಾಡ್ತೇನೆ. ನನ್ನದರಲ್ಲಿ ಆಲ್ರೆಡಿ Pics art ಉಂಟು ಫ್ರೆಂಡ್ಸ್, ನಾನು ಅದಕ್ಕೆ ಹೋಗ್ತೇನೆ ಪಿಕ್ಸಾರ್ಟಿಗೆ. ಈಗ ನೋಡಿ, ಪಿಕ್ಸಾರ್ಟಿಗೆ ಹೋದೆ ಫ್ರೆಂಡ್ಸ್, ಇಲ್ಲಿ ಪಿಕ್ಸಾರ್ಟಿಗೆ ಹೋಗಿದ್ದೇನೆ ಫ್ರೆಂಡ್ಸ್. ಅದೇ ರೀತಿ ಇದು ಮುಂಚಿನದ್ದು ಸ್ವಲ್ಪ ಇತ್ತು, ಅದನ್ನು ಬೇಡ. ಈಗ ಎಡಿಟ್ ಫೋಟೋ, ಎಡಿಟ್ ಫೋಟೋ ಬೇಡ, ನಾವು ಡೈರೆಕ್ಟಾಗಿ ಎಡಿಟ್ ಫೋಟೋ ಕೊಡ್ತೇನೆ ಫ್ರೆಂಡ್ಸ್. ಎಡಿಟ್ ಫೋಟೋ ಕೊಟ್ಟು ಒಂದು ಬ್ಯಾಕ್ಗ್ರೌಂಡ್ ಚೂಸ್ ಮಾಡ್ತೇನೆ. ಈಗ ಬ್ಯಾಕ್ಗ್ರೌಂಡ್ ಚೂಸ್ ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ, ಬ್ಯಾಕ್ಗ್ರೌಂಡ್ ಚೂಸ್ ಮಾಡಿದ್ದೇನೆ, ವೈಟ್ ಬ್ಯಾಕ್ಗ್ರೌಂಡ್ ಚೂಸ್ ಮಾಡಿದ್ದೇನೆ. ಈಗ ಈಗ ವೈಟ್ ಬ್ಯಾಕ್ಗ್ರೌಂಡ್ ನನಗೆ ಈಗ YouTube thumbnail ಸೈಜ್ ಬೇಕು, ಅದಕ್ಕೋಸ್ಕರ ಇದು. ಅದಕ್ಕಿಂತ ಮೊದಲು ಇಲ್ಲಿ ನೋಡಿ, gold, tools, effect, retouch, remove background, ಅದೇ ರೀತಿ sticker, cutout, text, add photo, remove, replay, ಅದೇ ರೀತಿ ಫಿಟ್, ಈಗ ಬಾರ್ಡ್ರ್, ಬ್ರಷಸ್, ಶೇಪು ಎಲ್ಲ, ಮಾಸ್ಕ್, ಡ್ರಾ, ತುಂಬ ಉಂಟು ಟೂಲ್ಸ್ಗಳು ಫ್ರೆಂಡ್ಸ್. ಅದರಲ್ಲಿ ನಾನು ಕ್ರೋಪ್ ಟೂಲ್ಸನ್ನು ಬಳಸಿ ಈಗ ಕ್ರೋಪ್ ಟೂಲ್ಸ್ ಬಳಸ್ತಾ ಇದ್ದೇನೆ ನೋಡಿ. ಕ್ರೋಪ್ ಟೂಲ್ಸಲ್ಲಿ ಟೂಲ್ಸಲ್ಲಿ ಇಲ್ಲಿ ನೋಡಿ, ಇಲ್ಲಿ square three point four, three point two, sixteen point nine. ಇದರಲ್ಲಿ ನಮಗೆ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಸೆಲೆಕ್ಟ್ ಮಾಡ್ಬೋದು ನಮಗೆ YouTube thumbnail ಮಾಡಬೇಕಾದ್ರೆ. ಅಲ್ಲದಿದ್ದರೆ ನಮಗೆ ಯೂಟ್ಯೂಬ್ ಅಂತಲ್ಲ, ಕೊನೆಯಲ್ಲಿ ಯೂಟ್ಯೂಬ್ ಅಂತ ಉಂಟು, ಅದು ಅದು ಕೂಡ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಟ್ವಿಟ್ಟರ್ ಇದ್ದುಂಟು, ಮತ್ತು ಟ್ವಿಟ್ಟರ್ದು ಪೋಸ್ಟ್ ಮಾಡೋದುಂಟು, ಮತ್ತು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡೋದುಂಟು. ಅದೇ ರೀತಿ Facebook cover photo, Facebook post, ಹಾಗೆ ಅದೇ ರೀತಿ Instagram story, portrait mode, square, ಹೀಗೆಲ್ಲ ತುಂಬ ಉಂಟು ಐಟಮ್. ನಮಗೆ ಯಾವುದು ಬೇಕಾದರೂ ಪೋಸ್ಟರ್ ಮಾಡ್ಬೋದು. ಪಿಕ್ಸಾರ್ಟಲ್ಲಿ ಬೆಸ್ಟ್ ಎಫೆಕ್ಟ್ ಇರುವ ಆ್ಯಪ್ ಇದು. ನಾನು ಬಹಳಷ್ಟು ಇಷ್ಟಪಟ್ಟ ಆ್ಯಪು. ಆ ಕಾರಣಕ್ಕೋಸ್ಕರ ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ. ನೀವು ಆಲ್ರೆಡಿ ಇದರ ಬಗ್ಗೆ ತಿಳಿದಿರಬಹುದು, ಆದರೆ ಇದರಲ್ಲಿ ಅದ್ಭುತವಾಗಿ thumbnail ಮಾಡಲಿಕ್ಕೆ ಆಗ್ತದೆ ಫ್ರೆಂಡ್ಸ್. ಓಕೆ, ನಾನೀಗ ಯೂಟ್ಯೂಬ್ನದ್ದು ಸೆಲೆಕ್ಟ್ ಮಾಡ್ತೇನೆ. ಓಕೆ ಕೊಟ್ಟಿದ್ದೇನೆ ನೋಡಿ. ಈಗ ಈ ರೀತಿ ಆಯಿತು. ಇದು ಯೂಟ್ಯೂಬ್ನದ್ದು thumbnail ಸೈಜ್ ಇದು ಫ್ರೆಂಡ್ಸ್. ಅದೇ ರೀತಿ ನಾನು ಈಗ ಸ್ಟಾರ್ಟಿಂಗಿಗೆ ನನ್ನ ಫೋಟೋ ಒಂದು ಇದಕ್ಕೆ ಹಾಕ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಇಲ್ಲಿ ಒಂದು ಫೋಟೋ ಉಂಟು ನಂದು ನೋಡಿ, ಇದನ್ನೇ ಸೆಲೆಕ್ಟ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ ನೋಡಿ ಫ್ರೆಂಡ್ಸ್, ಈಗ ನನ್ನ ಫೋಟೋ ಬಂತು ಇಲ್ಲಿ ನೋಡಿ. ಈ ಫೋಟೋ ಸ್ವಲ್ಪ ಸೈಜ್ ಚಿಕ್ಕದು ಮಾಡಿ ಫ್ರೆಂಡ್ಸ್. ಇಲ್ಲೊಂದು ರಿಮೂವ್ ಬ್ಯಾಕ್ಗ್ರೌಂಡ್ ಅಂತ ಉಂಟು, ನಿಮಗೆ ತೋರಿಸ್ಬೋದು, ನಾನು ತೋರಿಸ್ತಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್ ಕೊಡ್ತೇನೆ ಫ್ರೆಂಡ್ಸ್. ರಿಮೂವ್ ಬ್ಯಾಕ್ಗ್ರೌಂಡ್ ಕೊಟ್ಟ ಕೂಡಲೇ ನೋಡಿ ಸ್ವಲ್ಪ ಟೈಮ್ ತಾಗ್ತದೆ ಅದಕ್ಕೆ. ನೋಡಿ ಎಷ್ಟು ಕ್ಲಿಯರಾಗಿ ರಿಮೂವ್ ಆಯ್ತಂದರೆ ನಮ್ಮ ಫೋಟೋಶಾಪ್ ಕಂಪ್ಯೂಟರಲ್ಲಿ ಕೂಡ ಇಷ್ಟು ಕ್ಲಿಯರಾಗಿ ರಿಮೂವ್ ಆಗ್ತದೆ, ಅಷ್ಟೇ ಕ್ಲಿಯರಾಗಿ ರಿಮೂವ್ ಆಗ್ತದೆ ನಮ್ಮ ಪಿಕ್ಸಾರ್ಟ್ನಲ್ಲಿ ಕೂಡ. ನೋಡಿ ಎಷ್ಟು ಚಂದ ರಿಮೂವ್ ಆಗಿದೆ ನೋಡಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಇಲ್ಲೇ ಬಂದು ಇಲ್ಲಿ ಫ್ಲಿಪ್ ರೊಟೇಟ್ ಅಂತ ಉಂಟು, ಅದರಲ್ಲಿ ಈ ಈ ಸೈಡ್ಗೆ ತಿರುಗಿಸ್ತೇನೆ ಫ್ರೆಂಡ್ಸ್ ಸ್ವಲ್ಪ. ನೋಡಿ ಎಷ್ಟು ಕ್ಲಿಯರ್ ಆಗಿದ್ದು ನೋಡುವಾಗಲೇ ಖುಷಿ ಆಗ್ತದೆ, ಅಷ್ಟು ಕ್ಲಿಯರ್ ಆಗಿ ಬರ್ತದೆ. ಸ್ವಲ್ಪ ದೊಡ್ಡದು ಮಾಡ್ತೇನೆ ನನ್ನ ಫೋಟೋ ಫ್ರೆಂಡ್ಸ್. ತಮ್ನೇಲ್ಗಲ್ಲ, ತಮ್ನೇಲ್ಗೆ ಸ್ವಲ್ಪ ಎದ್ದು ಕಂಡ್ರೆ ಒಳ್ಳೆಯದು, ಆ ಕಾರಣಕ್ಕೆ ಸ್ವಲ್ಪ ದೊಡ್ಡದು ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ ಈಗ ಈ ರೀತಿ ಆಯಿತು. ಸ್ವಲ್ಪ ಈ ಕಡೆ ಬರೆಸ್ತೇನೆ ಇದನ್ನು. ಎಡಿಟಿಂಗ್ ಕೂಡ ಇದರಲ್ಲಿ ಕಲೀಲಿಕ್ಕೆ ಇರ್ತದೆ. ನಮ್ಮ ಬರ್ತ್ಡೇ ಪೋಸ್ಟರ್ ಬೇರೆ ಈ ಕಡೆ ಈ ಸ್ವಲ್ಪ ಸೈಡ್ ಮಾಡುವ. ಓಕೆ ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಂತಂತ. ಇದಕ್ಕೆ ಒಂದು ಸೆಟ್ ಮಾಡಿದ್ದೇನೆಲ್ಲ ಈಗ. ಈಗ ಟೆಕ್ಸ್ಟ್ ಬರೀತೇನೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಅದ್ಭುತವಾಗಿ ಅದ್ಭುತವಾಗಿ thumbnail ಈ ಆ್ಯಪ್ನಿಂದ ಈ ಆ್ಯಪ್ನಿಂದ thumbnail ರಚಿಸಿ T U M B N thumbnail, sorry ಅದು ಕನ್ನಡ ಇದಾಯಿತು, ಹಾಂ ರಚಿಸಿ. ನೋಡಿ ಫ್ರೆಂಡ್ಸ್, thumbnail ರಚಿಸಿ ಇದೊಂದು ಓಕೆ ಕೊಟ್ಟು ಟೆಕ್ಸ್ಟ್ ನೋಡಿ. ಆ ಬಳಿಕ ನಮ್ಮದೊಂದು ಫಾಂಟ್ ಸೆಲೆಕ್ಟ್ ಮಾಡ್ತೇನೆ ಫ್ರೆಂಡ್ಸ್ ನಾನು. ಇದು ಆಲ್ರೆಡಿ ಹೀಗೆ ಉಂಟು ಫಾಂಟ್ ಇದ್ದು, ಇದರಲ್ಲಿ ಫಾಂಟ್ ಕ್ಲಿಕ್ ಮಾಡ್ತೇನೆ ಫ್ರೆಂಡ್ಸ್. ಫಾಂಟ್ ಕ್ಲಿಕ್ ಮಾಡಿ ಇಲ್ಲಿ ಮೇಲೆ ಕೊಡ್ತೇನೆ. ಓಕೆ, ಇದು ಬೇಡ, ಫಾಂಟ್ ಸೆಲೆಕ್ಟ್ ಮಾಡಬೇಕಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಬರ್ತಾ ಉಂಟು ನೋಡಿ, ಫಾಂಟ್ ಎಲ್ಲ ಬರ್ತಾ ಉಂಟು. ಯಾವ ರೀತಿ ಅಂತ ನೀವೇ ನೋಡ್ತಾ ಇರಬಹುದು ನೋಡಿ.
ಇದೊಂಥರ ಇದೊಂದೊಂದು ಸ್ಟೈಲ್ ಆಯಿತು ನೋಡಿ ಫ್ರೆಂಡ್ಸ್. ಅದೇ ರೀತಿ ಎಲ್ಲ ರೀತಿಯ ಫಾಂಟ್ಗಳು ಉಂಟು ಇದರಲ್ಲಿ. ಅದೀಗ ಸಿ ಆಲ್ ಸೆಲೆಕ್ಟ್ ಮಾಡ್ತೇನೆ ಫ್ರೆಂಡ್ಸ್. ಸಿ ಆಲ್ ಸೆಲೆಕ್ಟ್ ಮಾಡಿ ನೋಡಿ ಇಲ್ಲಿ ಇದು ನಮ್ಮದು ಡಿಸ್ಕವರ್ ಫಾಂಟ್. ನಾನು ರೀಸೆಂಟಾಗಿ ಯೂಸ್ ಮಾಡಿದ್ದು ಉಂಟು ನೋಡಿ, ಅನೇಕ ಕನ್ನಡ ಫಾಂಟ್. ಅದೇ ರೀತಿ ನುಡಿ ಸಿಕ್ಸ್ಟೀನ್ ಇ, ನುಡಿ ಯುನಿಕೋಡ್, ಅದು ಯುನಿಕೋಡ್ ಫಾಂಟ್ಗಳು. ಅದೆಲ್ಲ ಯಾವ ರೀತಿ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ, ಇದ್ರ ಹೇಗೆ ನುಡಿ ಫಾಂಟ್ ಡೌನ್ಲೋಡ್ ಮಾಡಬೇಕು, ಹೇಗೆ ಇನ್ಸ್ಟಾಲ್ ಮಾಡಬೇಕು, ಹೇಗೆ ನಮ್ಮ ಈ Picsartಗೆ ಆಗಲಿ ಅಥವಾ ಬೇರೆ ಯಾವುದೇ ಆ್ಯಪ್ಗೂ ವೀಡಿಯೋ ಎಡಿಟರ್ಗೆ ಆಗಲಿ ಅಥವಾ ಹೇಗೆ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು ಅಂತೆಲ್ಲ ತಿಳಿಸ್ತೇನೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಮೈ ಫಾಂಟ್ ಅಂತ ಉಂಟು ನೋಡಿ, ನೋಡಿ ಇಲ್ಲಿ ಇದೆಲ್ಲ ಫಾಂಟ್ ಆ್ಯಡ್ ಮಾಡಿದ್ದು ನಾನು. ಅನೇಕ ಕನ್ನಡ ಫಾಂಟ್ ಉಂಟು. ಅದೇ ರೀತಿ ಅನೇಕ ಕನ್ನಡ ಎಕ್ಸ್ಟ್ರಾ ಬೋಲ್ಡ್ ಫಾಂಟ್ ಉಂಟಲ್ಲ, ಅದನ್ನು ನಾನು ಈಗ ಆ್ಯಡ್ ಮಾಡ್ತೇನೆ ನೋಡಿ ಫ್ರೆಂಡ್ಸ್. ಈಗ ಈ ರೀತಿ ಆಯಿತು ನೋಡಿ. ಇದನ್ನು ಸ್ವಲ್ಪ ದೊಡ್ಡದು ಮಾಡ್ತೇನೆ. ಅದೇ ರೀತಿ ಇಲ್ಲಿ ನೋಡಿ, ಅದ್ಭುತವಾಗಿ ಈ ಆ್ಯಪ್ನಿಂದ thumbnail ರಚಿಸಿ ಅಂತ ಬರೆದಿದ್ದೇನೆ. ಇದನ್ನು ನೋಡಿ ಸ್ವಲ್ಪ ಕಲರ್ ಚೇಂಜ್ ಮಾಡ್ತೇನೆ ಫ್ರೆಂಡ್ಸ್. ಕಲರ್ ಸ್ವಲ್ಪ ಚೇಂಜ್ ಮಾಡ್ತೇನೆ, ಒಂದು ಒಳ್ಳೆಯ ಕಲರ್ ಕೊಡುವ. ಜಾಸ್ತಿಯಾಗಿ ರೆಡ್ ಕೊಡ್ತಾರೆ, ರೆಡ್ಡೇ ಕೊಟ್ಟರೆ ಒಳ್ಳೆಯದಂತ ಕಾಣ್ತದೆ ನೋಡಿ. ಒಳ್ಳೆ ಫಾಂಟ್ ನೋಡಿ ಯಾವ ರೀತಿ ಬಂತು ಅಂತ. ಅದೇ ರೀತಿ ಈಗ ಮತ್ತೊಂದು ಅಂತ YouTube views, YouTube YouTube views views hundred percent attractive ಆಗಿ thumbnail ಮಾಡಬೇಕು ಯಾವಾಗಲೂ ನಾವು ಮಾಡುವಾಗ. ಅದರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಅದರಿಂದ ನಮಗೆ ಭಾಳಷ್ಟು ಬೆನಿಫಿಟ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಅಂತ ಬರೀತೇನೆ ಫ್ರೆಂಡ್ಸ್, ಪಕ್ಕಾ ಪಕ್ಕಾ ಅಂತ ಬರೆದಿದ್ದೇನೆ friends. YouTube views hundred percent ಪಕ್ಕಾ ಅಂತ ಬರೆದಿದ್ದೇನೆ ನೋಡಿ ಇಲ್ಲಿ. ಇದರದ್ದೊಂದು ಫಾಂಟ್ ಚೇಂಜ್ ಮಾಡ್ತೇನೆ ನಾನು. ಇದು ಈ ಫಾಂಟ್ ಬೇಡ, ಇದಕ್ಕೆ ಈ ಫಾಂಟ್ ಕೊಡುವ ಒಂದ ಒಂದ ಅಥವಾ ನಮ್ದು ಅನೇಕ ಫಾಂಟೇ ಮಾಡುವ ಅಂತ ಅದಕ್ಕೆ ನೋಡಿ. ಇದು ಬೇಡ, ಇದೇ ಕೊಡುವ. YouTube views hundred percent ಪಕ್ಕ ಅಂತ ಬರೆದಿದ್ದೇನೆ ಫ್ರೆಂಡ್ಸ್ ನೋಡಿ. ಇದಕ್ಕೆ ಮತ್ತೆ ಈ ಫಾಂಟದ್ದು ಸ್ವಲ್ಪ ಲೈನ್ ಸ್ಪೇಸ್ ಉಂಟಲ್ಲ, ಅದಕ್ಕೆ ಇದು ಸೆಲೆಕ್ಟ್ ಮಾಡಬೇಕು ನೋಡಿ. ಇದು ಸ್ವಲ್ಪ ಹತ್ತಿರ ಮಾಡಲಿಕ್ಕೆ ಆಗ್ತದೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನೂ ಕೂಡ ಹತ್ತಿರ ಮಾಡಲಿಕ್ಕೆ ಆಗ್ತದೆ ನೋಡಿ. ಆ ಬಳಿಕ ಸ್ವಲ್ಪ ದೊಡ್ಡದು ಮಾಡುವ. ಆ ಬಳಿಕ ನಾವು ಕಲರ್ ಒಂದು ಚೇಂಜ್ ಮಾಡುವ. ಇದಕ್ಕೆ ಗ್ರೀನ್ ಕಲರ್ ಫುಲ್ ಇದು ಮಾಡುವ, ಡಾರ್ಕ್ ಗ್ರೀನ್ ಕೊಟ್ಟು ನೋಡಿ. YouTube views hundred percent ಪಕ್ಕ ಅಂತ ಬರೆದಿದ್ದೇನೆ.
ಅದೇ ರೀತಿ ಈಗ ಇಲ್ಲಿ ಸ್ಟಿಕ್ಕರ್ ಅಂತ ಉಂಟು ನೋಡಿ. ಸ್ಟಿಕ್ಕರಲ್ಲಿ ನಿಮ್ಮ ನಮಗೆ ಯಾವುದು ಬೇಕಾದರೂ ಸೆಲೆಕ್ಟ್ ಮಾಡಬೇಕು. ನಾನು Pics art ಅಂತ ಬರ್ತದ ಅಂತ ನೋಡ್ತೇನೆ. Pics art Pics art ನೋಡೋಣ. Pics art ನೋಡಿ, ಇಲ್ಲಿ Pics art ಇದು ಬಂತು ನೋಡಿ, ಇದು ಲೋಗೋ. ಅದನ್ನು ಇಲ್ಲಿ ಹಾಕ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಹಾಕಿದ್ದೇನೆ ನೋಡಿ. ಹ್ಞೂ Pics art ಅಂತ ಲೋಗೋ ಕೂಡ ಹಾಕಿದ್ದೇನೆ thumbnail. ಹ್ಞೂ ಅದೇ ರೀತಿ Pics art ಪಿಕ್ಸಾರ್ಟ್ನಿಂದ ನೋಡಿ, Pics art ನಿಂದ ಅದ್ಭುತವಾಗಿ ಅದ್ಭುತವಾಗಿ thumbnail ರಚಿಸಬಹುದು ಅಂತ ಬರೀತೇನೆ. ಥಮ್ thumbnail ರಚಿಸಬಹುದು ನೋಡಿ ಫ್ರೆಂಡ್ಸ್. ಸ್ವಲ್ಪ ವಿಡಿಯೋ ಸ್ವಲ್ಪ ಲಾಂಗ್ ಆಗಿದೆ, ಆದರೂ ಕೂಡ ಇದು ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಇದು ಅರ್ಥವಾ ಅರ್ಥವಾಗುವವರಿಗೆ ಅರ್ಥ ಆಗ್ತದೆ, ಹೆಚ್ಚಿನ ಗೊತ್ತಿರುವವರಿಗೆ ತೊಂದರೆ ಇಲ್ಲ, ಆದರೂ ಗೊತ್ತಿಲ್ಲದವರಿಗೆ ಇದರಿಂದ ಬಹಳಷ್ಟು ಉಪಕಾರ ಕೂಡ ಆಗ್ತದೆ ಫ್ರೆಂಡ್ಸ್. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಇದು ವಿಡಿಯೋ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನಾನೀಗ ರೀಸೆಂಟಲ್ಲಿ ನುಡಿ ಸಿಕ್ಸ್ಟೀನ್ ಫಾಂಟನ್ನು ಇದು ಮಾಡ್ತಾ ಇದ್ದೇನೆ, ಅದರಲ್ಲಿ ಇದು ಸ್ವಲ್ಪ ಇದು ಬರ್ತದೆ. ಮತ್ತು ನೋಡಿ, ಬೇಡ ಅನೆಕ್ ಕನ್ನಡ ಫಾಂಟೇ ಮಾಡುವ ಅಲ್ವಾ, ಅದೇ ಕರೆಕ್ಟ್ ಉಂಟಂತ ಕಾಣ್ತದೆ. ಈಗ ಅನೆಕ್ ಕನ್ನಡ ಬೋಲ್ಡನ್ನು ಇದು ಮಾಡ್ತೇನೆ. ಅದೇ ರೀತಿ ಇಲ್ಲಿ ಬಂದು ಇದು ಸ್ಪೇಸಿಂಗ್ ಅಂತ ಉಂಟಲ್ಲ, ಅದರಲ್ಲಿ ಎರಡನೇ ಆಪ್ಷನನ್ನು ಸೆಲೆಕ್ಟ್ ಮಾಡಬೇಕು ನೋಡಿ. ಇದಕ್ಕೆ ಬ್ಲ್ಯಾಕೇ ಇರಲಿ, ಹ್ಞೂ ಆಯಿತಾ. ಪಿಕ್ಸಾರ್ಟ್ನಿಂದ ಅದ್ಭುತವಾಗಿ thumbnail ರಚಿಸಬಹುದು. ಯೂಟ್ಯೂಬ್ ವ್ಯೂಸ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ನೋಡಿ, ಈ ರೀತಿ ಒಂದು thumbnail ರಚಿಸಿದ್ದೇನೆ. ಅದೇ ರೀತಿ ನಮಗೆ ಬೇಕಾದರೆ ಯೂಟ್ಯೂಬ್ ಇದು ಬೇಕಾದರೆ ಲೋಗೋ ಎಲ್ಲ ಬೇಕಾದರೆ ಇಲ್ಲಿ ಸ್ಟಿಕ್ಕರ್ ಸಿಗ್ತದೆ ಫ್ರೆಂಡ್ಸ್, ಬೇಕಾದಾಗೆ ಸ್ಟಿಕ್ಕರ್ ಸಿಗ್ತದೆ ನೋಡಿ. ಯೂಟ್ಯೂಬ್ ಅಂತ ಬರೆಯುವ, ಇಲ್ಲಿ ಯೂಟ್ಯೂಬ್ ಲೋಗೋ ಅಂತ ಉಂಟು ನೋಡಿ ಫ್ರೆಂಡ್ಸ್. ಇಲ್ಲಿ ಬೇಕಾದಷ್ಟು ನಮಗೆ ಸ್ಟಿಕ್ಕರ್ ಸಿಗ್ತದೆ, ಎಷ್ಟು ಬೇಕೋ ಅಷ್ಟು ಸಿಗ್ತದೆ. ನಮ್ಮ ಸಬ್ಸ್ಕ್ರೈಬ್ ಆಗಲಿ ಯೂಟ್ಯೂಬ್ದಾಗಲಿ ಎಲ್ಲ ಸಿಗ್ತದೆ ಫ್ರೆಂಡ್ಸ್. ಹಾಂ ನೋಡಿ, ಇದೆಲ್ಲ ಸ್ಟಿಕ್ಕರ್ಸ್ಗಳು ಇಲ್ಲಿ ಸಿಗ್ತದೆ ನಮಗೆ, ಯಾವುದು ಬೇಕೋ ಅದು ಸೆಲೆಕ್ಟ್ ಮಾಡ್ಬೋದು. ಯೂಟ್ಯೂಬ್ ಕಿಡ್ಸಿದ್ದು ಬೇಕಾದರೆ ಇಲ್ಲಿ ಉಂಟು ನೋಡಿ, ಈ ರೀತಿ ಕೂಡ ಉಂಟು, ಈ ರೀತಿ ಉಂಟು, ಎಲ್ಲ ಥರದಲ್ಲಿ ಎಲ್ಲ ಸ್ಟೈಲಲ್ಲಿ ಉಂಟು. ನಾನು ಇದನ್ನು ಸೆಲೆಕ್ಟ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಯೂಟ್ಯೂಬ್ ಅಂತ ಬರೆದೇನೆ ಇಲ್ಲಿ. ಇದು ಬೇಕಂತ ಇಲ್ಲ, ಆದರೂ ಕೂಡ ಸುಮ್ಮನೆ ಒಂದು ಇದು ಮಾಡಿದ್ದು ಅಷ್ಟೇ ಆಯಿತಾ ಫ್ರೆಂಡ್ಸ್. ಬೇಕಾದರೆ ನೀವು ಉಪಯೋಗಿಸ್ಬೋದು ಅಷ್ಟೇ. ಮತ್ತು ಇಷ್ಟು ಸಾಕು, ಈ thumbnail ಇಷ್ಟು ಸಾಕಾಗ್ತದೆ. ಆದರೆ ಇದಕ್ಕಿಂತ ಅದ್ಭುತವಾಗಿ thumbnail ಕೂಡ ರಚಿಸಲಿಕ್ಕೆ ಆಗ್ತದೆ ಫ್ರೆಂಡ್ಸ್. ಆ ಕಾರಣದಿಂದ ಯೂಟ್ಯೂಬು Pics art ಇಲ್ವೋ ಅದು ಯೂಟ್ಯೂಬ್ಗೆ ಒಂದು ನಮ್ಮ thumbnail ರಚಿಸಲು ಸ್ವಲ್ಪ ಜಾಸ್ತಿ ಟ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ. ಅದೇ ರೀತಿ ಫಾಂಟ್ ನಮಗೆ ಇಂಗ್ಲೀಷ್ ಫಾಂಟ್ ಬೇಕಾದಷ್ಟು ಒಳ್ಳೆ ಒಳ್ಳೊಳ್ಳೆ ಫಾಂಟ್ ಸಿಗ್ತದೆ. ಅದೇ ರೀತಿ ಸ್ಟಿಕ್ಕರ್ಸ್ಗಳು ನಮಗೆ ಯಾವ ಸ್ಟಿಕ್ಕರ್ಸ್ ಬೇಕು ಅದೆಲ್ಲ ಜಾಸ್ತಿಯಾಗಿ ಇದರಲ್ಲಿ ಇರ್ತದೆ ಸ್ಟಿಕ್ಕರ್ಸ್. ಅದೇ ರೀತಿ ಫಿಲ್ಟರ್ ನೋಡಿ, ಒಂದು ಫೋಟೋಗೆ ನೋಡಿ, ಇಲ್ಲಿ ನನ್ನ ಫೋಟೋ ಸೆಲೆಕ್ಟ್ ಮಾಡಿದ್ದೇನೆ ನಾನು. ಇಲ್ಲಿ ಅಪೋಸಿಟ್ ಉಂಟು, ಅದೇ ರೀತಿ ಇಲ್ಲಿ ಫ್ರಿಫ್ ರೊಟೇಟ್ ಉಂಟು, ಕಟ್ಔಟ್ ಉಂಟು, ಎ ಐ ಮ್ಯಾಚ್ ಉಂಟು, ಅದೇ ರೀತಿ ಅಡ್ಜಸ್ಟ್ಮೆಂಟ್ ಉಂಟು, ಎಫೆಕ್ಟ್ ಉಂಟು. ನೋಡಿ ಫ್ರೆಂಡ್ಸ್, ಇದು ಎಫೆಕ್ಟ್ ಯಾವ ಯಾವ ರೀತಿ ಎಫೆಕ್ಟ್ ಮಾಡ್ಬೋದು ಅಂತ ಇದರಲ್ಲಿ ಉಂಟು ನೋಡಿ ಫ್ರೆಂಡ್ಸ್. ಇದು ನಾನು ಸೆಲೆಕ್ಟ್ ಮಾಡಬೇಕು. ನೋಡಿ, ಇದರಲ್ಲಿ ಹೀಗೆ ಬರ್ತದೆ, ಹೀಗೆ ಬರ್ತದೆ, ನೋಡಿ ಹೀಗೆ ಬರ್ತದೆ, ಈ ರೀತಿ ಬರ್ತದೆ ನೋಡಿ. ಇದೆಲ್ಲ ಬೇರೆ ಬೇರೆ ರೀತಿಯ ಎಫೆಕ್ಟ್ ಉಂಟು. ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಾದರೆ ಬ್ಲ್ಯಾಕ್ ಆ್ಯಂಡ್ ವೈಟ್. ಅದೇ ರೀತಿ ಇದೀಗ ನನಗೆ ಇದು ಅಗತ್ಯ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾನಂತ ನಾನಂತ ಸೆಲೆಕ್ಟ್ ಕೊಟ್ಟಿದ್ದೇನೆ. ವಾಪಸ್ ಇಲ್ಲಿಗೆ ಬಂದೆ ಫ್ರೆಂಡ್ಸ್. ನೋಡಿ, ಬ್ಯಾಕ್ಗ್ರೌಂಡ್ ಯಾವುದು ಪ್ರಾಬ್ಲಮ್ ಆಗೋದಿಲ್ಲ, ಅದು ಎಫೆಕ್ಟ್ ಅಲ್ಲೇ ಇರ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಆಯಿತು ಅಂತ ತಿಳಿಸಿ ನೀವು. ಇದೊಂದು ಈಗ thumbnail ರಚಿಸಿದ್ದೇನೆ ನೋಡಿ ನೀವು. ಅದೇ ರೀತಿ ಈಗ ಇದನ್ನು ಸೇವ್ ಮಾಡೋದು ಹೇಗೆಂದರೆ, ಇಲ್ಲಿ ಮೇಲೆ ಒಂದು ರೈಟ್ ಮಾರ್ಕ್ ಉಂಟು ನಿಮಗೆ ಕಾಣ್ತದೆ, ಅದರಲ್ಲಿ ಕೂಡ ಸೇವ್ ಮಾಡಿಸ್ಬೋದು. ಆದರೆ ಇಲ್ಲಿ ಒಂದು ಕೆಳಗೆ ಒಂದು ಡೌನ್ಲೋಡ್ ಆಪ್ಷನ್ ಉಂಟು, ಅದರಲ್ಲಿ ಓಕೆ ಕೊಟ್ಟರೆ ಫ್ರೆಂಡ್ಸ್ ನೋಡಿ, ಅದು ಓಕೆ ಕೊಟ್ಟಿದ್ದೇನೆ. ಈಗಾಗಲೇ ಸೇವ್ ಆಯಿತು, ಅದು ಸೇವ್ ಆಗಿ ಆಯಿತು ಆಲ್ರೆಡಿ. ಇನ್ನು ಏನಿಲ್ಲ, ಇನ್ನು ಬೇಕಾದರೆ ನಮಗೆ ಇದು ಎಕ್ಸ್ಟ್ರಾ ಎಡಿಟ್ ಮಾಡ್ಬೋದು. ಈಗ ನೋಡಿ, ಅದೇ ಎಡಿಟಿಂಗ್ ಆಪ್ಷನ್ ಎಲ್ಲ ಇರ್ತದೆ ಇದರಲ್ಲಿ ಫ್ರೆಂಡ್ಸ್. ಅದೇ ರೀತಿ ಯೂಟ್ಯೂಬ್ನಲ್ಲಿ ನಮಗೆ ಒಂದು ಇದೆಲ್ಲ ಯೂಟ್ಯೂಬ್ಗೆ ಬೇಕಾದಂಥ ಆ್ಯಪ್ಗಳು ಫ್ರೆಂಡ್ಸ್. ಆ ಕಾರಣದಿಂದ ಯಾವುದಕ್ಕೂ ಮಿಸ್ ಮಾಡಬೇಡಿ, ನೀವು ಜಾಸ್ತಿಯಾಗಿ ಪಿಕ್ಸಾರ್ಟಲ್ಲೇ ಮಾಡಲಿಕ್ಕೆ ನೋಡಿ. ಅದಲ್ಲದಿದ್ದರೆ ಬೇರೆ ಆ್ಯಪ್ ಕೂಡ ಉಂಟು, ಅದು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೇನೆ. ಎಲ್ಲರೂ ಕೂಡ Pics art ಗೊತ್ತಿರುವವರೇ ಇದ್ದಾರೆ ಜಾಸ್ತಿಯಾಗಿ. Pics art ಬಗ್ಗೆ ಯಾವ ರೀತಿ ಎಡಿಟ್ ಮಾಡಬೇಕು ಎಲ್ಲ ವೀಡಿಯೋಸ್ ಯೂಟ್ಯೂಬಲ್ಲಿದೆ. ಆದರೂ ಕೂಡ ಇದು ನಂದೊಂದು ಪುಟ್ಟ ಪ್ರಯತ್ನ ನಿಮಗೆ ತಲುಪಿಸಲಿಕ್ಕೆ. ಆ ರೀತಿ ಅದನ್ನೊಂದು ನೀವು ಪೂರ್ತಿಯಾಗಿ ನೋಡಿ ಸಹಕಾರ ಮಾಡಿ. ಅದೇ ರೀತಿ ಇದು ನಂದೇನು ಕೆಲವರು ಹೇಳ್ಬಹುದು, ನೀ ಅದೆಲ್ಲ ಅದಲ್ಲ ಮಾರ್ರೆ, ನೀನೆಂತ ನಿಂದೇನು ವ್ಯೂಸ್ ಇಲ್ಲ ಸಬ್ಸ್ಕ್ರೈಬ್ ಇಲ್ಲ ಅಂತ. ಫ್ರೆಂಡ್ಸ್, ಇದು ನನ್ನ ಹೊಸ ಚಾನೆಲ್ ಟೆಕ್ಕಿದ್ದು. ಈಗಾಗಲೇ ಒಂದು ವಿಡಿಯೋ ಅಷ್ಟೇ ಇದರಲ್ಲಿ ಆಲ್ರೆಡಿ ಇರೋದು. ಇದು ವಿಡಿಯೋ ಸೇರಿ ಎರಡು ವಿಡಿಯೋ ಆಗ್ತದೆ ಅಷ್ಟೇ. ಅಷ್ಟು ಬೇಗ ವ್ಯೂಸ್ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹತ್ತು ಐವತ್ತು ವೀಡಿಯೋಸ್ ಆದರೂ ಆಗಲೇಬೇಕಾಗ್ತದೆ ನಮ್ಮದೊಂದು ರೀಚ್ ಆಗಲಿಕ್ಕೆ ಟಾರ್ಗೆಟ್. ಆ ಕಾರಣದಿಂದ ಇದು ವ್ಯೂಸ್ ಯಾಕೆ ಬರಲಿಲ್ಲ ಅದೆಲ್ಲ ನೆಕ್ಸ್ಟ್ ವಿಷಯ. ಯಾಕೆಂದರೆ ಇದು ಹೊಸ ಚಾನೆಲ್ ಆದ ಕಾರಣ ಅಷ್ಟು ಬೇಗ ಸಬ್ಸ್ಕ್ರೈಬರ್ ಕೂಡ ಇಲ್ಲ ಜಾಸ್ತಿಯಾಗಿ. ನಾನು ಯಾರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೂ ಹೇಳಲಿಲ್ಲ, ಆದರೂ ಕೂಡ ಹದಿನಾಲ್ಕು ಸಬ್ಸ್ಕ್ರೈಬ್ ಆಲ್ರೆಡಿ ಆಗಿದೆ ಅದರಲ್ಲಿ ಒಂದೇ ದಿನದಲ್ಲಿ. ಇನ್ನು ಕೂಡ ಜಾಸ್ತಿ ಆಗ್ಬಹುದು ಹೆಚ್ಚಿನ ಅಂಶ. ಆ ಕಾರಣದಿಂದ ಇದು thumbnail ಮಾಡುವ ಐಡಿಯಾಸ್ ಎಲ್ಲ ನಿಮಗೆ ಹೇಳಿದ್ದೇನೆ ಫ್ರೆಂಡ್ಸ್. ಇದನ್ನು ನೀವು ಯಾವ ರೀತಿ ಉಪಯೋಗಿಸ್ತೀರಿ ಅಂತ ನಿಮಗೆ ಬಿಟ್ಟದ್ದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ನನ್ನ ಈ ಸ್ಕ್ರೀನ್ ರೆಕಾರ್ಡ್ ಇಲ್ಲಿಗೆ ನಿಲ್ಲಿಸ್ತೇನೆ. ಮತ್ತು ವಾಪಸ್ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ ಫ್ರೆಂಡ್ಸ್. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಸ್ಕ್ರೀನ್ ರೆಕಾರ್ಡ್ ಯಾವ ರೀತಿ ಇದೆ, ಹೇಗಿದೆ, ಯಾವ ರೀತಿ thumbnail ರಚಿಸುವುದು, ಯಾವ ರೀತಿ ಅದನ್ನು ನಾವು ಯಾವುದೆಲ್ಲ ಫಾಂಟ್ ಬಳಸಬೇಕು, ಅದಕ್ಕೆ ಕನ್ನಡ ಫಾಂಟ್ ಯಾವುದು ಬಳಸಬೇಕು, ಅದೇ ರೀತಿ ಇಂಗ್ಲೀಷ್ ಫಾಂಟ್ ಯಾವ ರೀತಿ ಬಳಸಬೇಕು ಎಂಬುದನ್ನು ಪ್ರತಿಯೊಂದನ್ನು ನಿಮಗೆ ಡೀಟೇಲ್ಸ್ ಆಗಿ ತಿಳಿಸಿದ್ದೇನೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ, ಅಭಿಪ್ರಾಯ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಆ ಫಾಂಟ್, ಕನ್ನಡ ಫಾಂಟ್ ಯಾವ ರೀತಿ ನಾವು ಡೌನ್ಲೋಡ್ ಮಾಡಬೇಕು, ಅದೇ ರೀತಿ ಅದೇ ರೀತಿ ಯಾವ ರೀತಿ ಅದನ್ನು ಇನ್ಸ್ಟಾಲ್ ಮಾಡಬೇಕು, ಇದನ್ನು ಪ್ರತಿಯೊಂದನ್ನು ಡೀಟೇಲ್ಸ್ ಆಗಿ ತಿಳಿಸ್ತೇನೆ ಫ್ರೆಂಡ್ಸ್. ಈಗ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ thank you ವೀಕ್ಷಿಸಿದ್ದಕ್ಕೆ. ಅದೇ ರೀತಿ ಎಲ್ರಿಗೂ ಬಾಯ್.